ಬದಲಾವಣೆ ಆಗ್ಬೇಕು ಎಂಬ ಆಸೆ ಇದೆ ಅಲ್ವಾ ಎಲ್ರಿಗೂ? ಈ ಸಮಾಜ ಬದಲಾವಣೆ ಆಗ್ಬೇಕು, ಈ ಜಗತ್ತು ಬದಲಾವಣೆ ಆಗ್ಬೇಕು, ಎಲ್ರು ಬದಲಾವಣೆ ಆಗ್ಬೇಕೆಂಬ ಆಸೆ ಇದೆ. ಆದರೆ ದುರ್ದೈವ ಏನೆಂದ್ರೆ ನಮಗೆ ನಾವು ಬದಲಾಗ್ಲಿಕ್ಕೆ ರೆಡಿ ಇಲ್ಲ. ನಮಗೆ ಇನ್ನೊಬ್ಬರು ಬದಲಾಗಬೇಕು, ರಾಯ್ ಬದಲಾಗಬೇಕು, ಪ್ರವೀಣ್ ಚಂದ್ರರು ಬದಲಾಗಬೇಕು, ಸರ್ಕಾರ ಬದಲಾಗಬೇಕು, ಅಥವಾ ಇನ್ನೇನು ಬದಲಾಗಬೇಕು. ಆದರೆ ನಾವು ಮಾತ್ರ ಬದಲಾಗ್ಲಿಕ್ಕೆ ನಾವು ರೆಡಿ ಇಲ್ಲ. ಬಹುಶಃ ಎಷ್ಟೋ ಜನರಿಗೆ ಗೊತ್ತಿಲ್ಲ, ನಾವು ಬದಲಾವಣೆಗೊಂಡ್ರೆ ಇಡೀ ಪ್ರಪಂಚ ಬದಲಾವಣೆಗೊಂಡಂತೆ. ತುಂಬಾ ಜನರಿಗೆ ಗೊತ್ತಿಲ್ಲ, ಗೊತ್ತಿದ್ದರೂ ಅವರು ಗೊತ್ತಿಲ್ಲದಂತೆ ಮಾಡೋದು. ಒಂದು 3 ಲೈನ್ ಸ್ಟೋರಿ ಇದೆ. ನಿಮ್ಮಲ್ಲಿ ಬಹಳಷ್ಟು ಜನರು ಅದನ್ನು ಈಗಾಗಲೇ ಕೇಳಿರಬಹುದು. ಕೇಳಿದ್ರೆ ಇನ್ನೊಮ್ಮೆ ಕೇಳಿ, ಒಂದು ವೇಳೆ ಕೇಳದಿದ್ರೆ ಅದರಿಂದ ನಾವು ಕೇಳುವ ಒಂದು ಅರ್ಥ ಇದೆ ಅಲ್ಲ, ಒಂದು ಸಂದೇಶವನ್ನ ದಯವಿಟ್ಟು ಗಮನ ಕೊಟ್ಟು ಕೇಳಿ. ಒಬ್ಬ ತಂದೆ ಮನೆಯಲ್ಲಿ ಒಂದು ಇಂಟ್ರೆಸ್ಟಿಂಗ್ ಕ್ರಿಕೆಟ್ ಮ್ಯಾಚ್ ಅನ್ನ ನೋಡ್ತಾ ಇದ್ರು ಟಿವಿಯಲ್ಲಿ. ಭಾರಿ ಇಂಟ್ರೆಸ್ಟಿಂಗ್ ಇತ್ತು match, India Pakistan cricket match. 7-8 ವರ್ಷದ ಮಗ ಬಂದು, ಮಗ ಹೇಳ್ತಾನೆ, ಅಪ್ಪ ನಂದು ಸ್ವಲ್ಪ ಕಾರ್ಟೂನ್ ಹಾಕು, ನೀವು ಕ್ರಿಕೆಟ್ ನೋಡಿದ್ದು ಸಾಕು ಅಂತ. ತಂದೆಗೆ ಈ ಚಾನೆಲ್ ಚೇಂಜ್ ಮಾಡ್ಲಿಕ್ಕೆ ಬೇಡ. ಪುನಃ ಬರ್ತಾನೆ, ಇನ್ನೊಮ್ಮೆ ಬರ್ತಾನೆ, 2-3 ಸರ್ತಿ ಬಂದ್ರು ಕೂಡ ಏನ್ ಮಾಡೋದು? ತಂದೆಗೆ ಕೋಪ. ತಂದೆಗೆ ಒಂದು ಐಡಿಯಾ ಹೊಳೀತದೆ. ಎದುರಲ್ಲಿ ಒಂದು ಮ್ಯಾಗಝಿನ್ ಇರ್ತದೆ. ಆ ಮ್ಯಾಗಝೀನ್ ಅಲ್ಲಿ ಪ್ರಪಂಚದ ಭೂಪಟ ಇರ್ತದೆ. ಪ್ರಪಂಚದ ಭೂಪಟ. ಮಗನಿಗೆ ಕರೆದು, ನೋಡು ಮಗ ಇಲ್ಲಿ ಬಾ, ಈ ಭೂಪಟವನ್ನು ನೋಡು. ಅವ ಹಿಂದೆ ಮುಂದೆ ಪೇಜನ್ನು ತಿರುಗಿಸಿ ನೋಡ್ತಾನೆ. ತಂದೆ ಪೇಜ್ ಹರಿದು ಕೊಡ್ತಾನೆ. 16 ತುಂಡು ಮಾಡ್ತಾರೆ ತಂದೆ, 16 ತುಂಡು ಆ ಪೇಜನ್ನ. ಮಗನಿಗೆ ಹೇಳ್ತಾರೆ, ಇದನ್ನ ಜೋಡಿಸಿ ತಂದ್ರೆ ನಿನ್ನ ಕಾರ್ಟೂನ್ ಅನ್ನು ನಾನು ಹಾಕ್ತೇನೆ ಅಂತ. ಎಲ್ಲಿ ಜೋಡಣೆ ಮಾಡುವುದಲ್ವಾ? 16 ಪೀಸಸ್ ಆದ ನಂತರ ಈ ಸಮಾಜ ಟೀಚರ್ಗೆ ಕೂಡ ಆಗ್ಲಿಕ್ಕಿಲ್ಲ, ಅದು ಕಷ್ಟ ಇದೆ. ತಂದೆ ಕೊಟ್ಟ ಆ ಭೂಪಟದ 16 ಪೀಸನ್ನ ತಗೊಂಡು ಹೋಗಿ ಜೋಡಿಸ್ಲಿಕ್ಕೆ ಪ್ರಯತ್ನ ಪಡ್ತಾನೆ. ತಂದೆಗೆ ಖುಷಿ, ಇವನು ಗ್ಯಾರಂಟಿ ಒಂದು 3 ಗಂಟೆ ಮಾಡುವಾಗೆಲ್ಲ ಕ್ರಿಕೆಟ್ ಮ್ಯಾಚ್ ನೋಡಬಹುದಂತ. 5 ನಿಮಿಷದಲ್ಲಿ ಮಗ ಭೂಪಟವನ್ನ ಜೋಡಿಸಿ ಬರ್ತಾನೆ. 5 ನಿಮಿಷದಲ್ಲಿ. ಅಪ್ಪ ಕೇಳ್ತಾನೆ, ಹೇಗಾಯ್ತು ಇದು, ಹೇಗೆ ಸಾಧ್ಯವಾಯಿತು? ಆವಾಗ ಆ 7 ವರ್ಷದ ಮಗ ಹೇಳಿದ ಉತ್ತರ, ಅಪ್ಪ ನೀವು ನನಗೆ ಭೂಪಟ ತೋರಿಸಿದ್ದೀರಿ, ಭೂಪಟದ ಹಿಂದುಗಡೆ ಒಬ್ಬ ಮನುಷ್ಯನ ಚಿತ್ರ ಇತ್ತು. ನಾನು ಮೊದಲು ಮನುಷ್ಯನನ್ನ ಜೋಡಿಸಿದೆ, ಪ್ರಪಂಚ ತನ್ನಷ್ಟಕ್ಕೆ ಜೋಡಣೆ ಆಯಿತು.
ನೋಡಿ, ಎಷ್ಟೊಂದು ಅದ್ಭುತವಾದ ಸಂದೇಶ. ಮೊದಲು ನಾನು ಮನುಷ್ಯನನ್ನ ಜೋಡಿಸಿದೆ, ಇಡೀ ಪ್ರಪಂಚದ ಭೂಪಟ ತನ್ನಷ್ಟಕ್ಕೆ ಸರಿಯಾಯಿತು. ಇದು ನಮಗೆ ಇವತ್ತಿಗೆ ಬೇಕಾದ ಸಂದೇಶ. ಇವತ್ತು ವೇದಿಕೆಯಲ್ಲಿ ಎಲ್ಲ ಧರ್ಮದ ಧರ್ಮ ಗುರುಗಳು, ಧರ್ಮದ ಮುಖಂಡರಿದ್ದಾರೆ. ನಿಮ್ಮದು ಎಲ್ಲರ ಹತ್ರ ನನ್ನದೊಂದು ವಿನಂತಿ. ನಮ್ಮ ಸಮಾಜದಲ್ಲಿ ಈ ಫಿಲ್ಮ್ ಆಕ್ಟರ್ಸ್, ಕ್ರಿಕೆಟರ್ಸ್, ಸೆಲೆಬ್ರಿಟೀಸ್ ಏನು ಬಂದು ಮಾತಾಡಿದ್ರು ಕೂಡ ಜನರು ಒಂದು ಕಿವಿಯಲ್ಲಿ ಕೇಳಿ ಇನ್ನೊಂದು ಕಿವಿಯಲ್ಲಿ ಬಿಡ್ತಾರೆ. ಈ ಸೆಲೆಬ್ರಿಟಿಗಳನ್ನ ಬಂದು ಫೋಟೋ ತೆಗಿತಾರೆ ಅಥವಾ ಇನ್ನೇನು ಮಾಡ್ತಾರೆ ವಿನಃ, ಗಾಸಿಪ್ ಮಾಡ್ತಾರೆ ವಿನಃ ಅವರ ಮಾತುಗಳನ್ನ ಕೇಳುವುದು ತುಂಬಾ ಕಡಿಮೆ ಅಲ್ವಾ? ಆದರೆ ಧಾರ್ಮಿಕ ಮುಖಂಡರ ಮಾತುಗಳನ್ನ ಜನರು ಸರಿಯಾಗಿ ಕೇಳ್ತಾರೆ. ಕ್ರೈಸ್ತರು ಚರ್ಚಲ್ಲಿ ಸರ್ಮನ್ ಹೇಳಿದಾಗ ನೀವು ಕೇಳ್ತೀರಾ ಇಲ್ವಾ? ಕೇಳ್ತೀರಿ. ಸ್ವಾಮೀಜಿಗಳು, ಆಧ್ಯಾತ್ಮಿಕ ಗುರುಗಳು ಏನನ್ನು ಹೇಳಿದ್ರು ನಾವು ಪಾಲಿಸ್ತೇವೆ 90% ಜನ. ಮಸೀದಿಯಲ್ಲಿ Muslim ಧರ್ಮಗುರುಗಳು ಏನು ಹೇಳಿದ್ರು ಆ ಶುಕ್ರವಾರ 100% ಪಾಲನೆ ಮಾಡ್ತಾರೆ, 100% ಮಾಡ್ತಾರೆ. ನಂದು ವಿನಂತಿ ಏನೆಂದರೆ, ನಮ್ಮ ಧರ್ಮಗುರುಗಳು ಪ್ರತಿಯೊಂದು ಧರ್ಮದವರು ಇನ್ನೊಂದು ಧರ್ಮಕ್ಕೆ ಗೌರವ ಕೊಡುವಂತಹ ಮಾತುಗಳನ್ನ ಪ್ರತಿ ಸಂದರ್ಭದಲ್ಲಿ ಆಡಬೇಕು. ಮೊನ್ನೆ 10 ದಿನಗಳ ಹಿಂದೆ ವ್ಯಾಟಿಕನ್ನಲ್ಲಿ ಒಂದು ಸರ್ವ ಧರ್ಮ ಸಮ್ಮೇಳನ ಆಗಿತ್ತು. ಅದರಲ್ಲಿ ನಮ್ಮ ಕ್ರೈಸ್ತ ಜಗದ್ಗುರು ಪೋಪ್ ಫ್ರಾನ್ಸಿಸ್ ಅವರು ಶ್ರೀ ನಾರಾಯಣ ಗುರುಗಳನ್ನ, ಬ್ರಹ್ಮಶ್ರೀ ನಾರಾಯಣ ಗುರುಗಳ ತತ್ವಗಳನ್ನ ಹಾಡಿ ಹೊಗಳಿದರು. ಕೇಳಿದ್ದೀರಾ ನೀವು? ನ್ಯೂಸ್ ನೋಡಿದ್ದೀರಾ? ಶ್ರೀ ನಾರಾಯಣ ಗುರುಗಳ ತತ್ವಗಳನ್ನ ಹಾಡಿ ಹೊಗಳಿ ಮೆಚ್ಚಿದ್ದಾರೆ. ಅದು ವೆರಿ ನೆಕ್ಸ್ಟ್ ಡೇ ಪ್ರಪಂಚದ ಎಲ್ಲ ಪತ್ರಿಕೆಗಳಲ್ಲಿ, ಎಲ್ಲ ನ್ಯೂಸ್ ಮೀಡಿಯಾಗಳಲ್ಲಿ ಫ್ರಂಟ್ ಪೇಜ್ ಸ್ಟೋರಿ. ಯಾಕೆ? ಯಾಕೆಂದ್ರೆ ಒಬ್ಬ ಕ್ರೈಸ್ತ ಜಗದ್ಗುರು Hindu ಆಧ್ಯಾತ್ಮಿಕ ಗುರುಗಳ ತತ್ವಗಳನ್ನ ಮೆಚ್ಚಿ ಅದನ್ನ ಹೊಗಳಿ ಜನರಿಗೆ ಅದನ್ನ ಕೂಡ ಅನುಸರಿಸಿ ಅಂತ ಹೇಳ್ತಾರೆ. ಯಾರು ಹೇಳುವುದು? ಒಂದು ಧರ್ಮದ ಜಗದ್ಗುರು. ಇದೇ ವರ್ಷ 2024 ಫೆಬ್ರವರಿ 14ರಂದು ಅಬುಧಾಬಿಯಲ್ಲಿ ಸ್ವಾಮಿ ನಾರಾಯಣ ದೇವಾಲಯದ ಉದ್ಘಾಟನೆಯಾಗಿತ್ತು. ಇಡೀ ಮಿಡಲ್ ಈಸ್ಟ್ ಅಲ್ಲಿ ಸಂಪೂರ್ಣ ಪರಿಪೂರ್ಣ ಟ್ರೆಡಿಷನಲ್ ದೇವಸ್ಥಾನ, ಟೆಂಪಲ್, Hindu ಟೆಂಪಲ್ ಆದದ್ದು ಅಬುಧಾಬಿಯಲ್ಲಿ. ಅಲ್ಲಿ ಸ್ವಾಮಿ ನಾರಾಯಣ ಟೆಂಪಲ್ ಎಂದ್ರೆ ಅದು ಅಕ್ಷರಧಾಮ, ನಿಮ್ಗೆ ಗೊತ್ತು, ಗುಜರಾತ್ನ ಅಕ್ಷರಧಾಮದವರು BAPS ಅಂತ ಅವರ ಸಹಾಯದಿಂದ ಕಟ್ಟಿದಂತಹ ಟೆಂಪಲ್. ಆ ಟೆಂಪಲ್ ಅಲ್ಲಿ ಆ ಸ್ವಾಮಿನಾರಾಯಣ್ ಬಳಗದ ಸ್ವಾಮೀಜಿಯವರು ಅಬುಧಾಬಿಯ ಟಾಲರೆನ್ಸ್ ಮಿನಿಸ್ಟರ್ ಇದ್ದಾರೆ, ಶೇಖ್ ನಯನ್ ಅಂತ, ಅವರನ್ನ ಹೋಗಿ ಅಪ್ಪಿಕೊಳ್ಳುವ ಚಿತ್ರ ಇಡೀ ವಿಶ್ವದಲ್ಲಿ ಫ್ರಂಟ್ ಪೇಜ್ ಅಲ್ಲಿ ಬಂದಿತ್ತು.
ಇಡೀ ವಿಶ್ವದಲ್ಲಿ ಇಂಟರ್ನೆಟ್ ಅಲ್ಲಿ ಸೆನ್ಸೇಷನ್ ಆಗಿತ್ತು. ಯಾಕೆ? ಒಬ್ಬ Hindu ಧರ್ಮಗುರು ಒಬ್ಬ Muslim ಶೇಖನ್ನ ಅಪ್ಪಿಕೊಂಡು ಜಗತ್ತಿಗೆ ಒಂದು ಶಾಂತಿಯ ಸಂದೇಶವನ್ನ ಕೊಟ್ಟಿದ್ರು. ಅದೇ ಸಂದರ್ಭದಲ್ಲಿ ಅದೇ ಸ್ವಾಮೀಜಿ, Hindu ಸ್ವಾಮೀಜಿ ಒಂದು ಮಾತನ್ನ ಹೇಳಿದ್ರು. ಬಂಧುಗಳೇ, ಸರಿಯಾಗಿ ಕೇಳಿ. ಆ ಮಾತುಗಳು ಹೇಗಿದ್ದವು ಅಂದ್ರೆ, ಅವರು ಹೇಳಿದ್ರು, ಇಡೀ ಬಹುಶಃ ಜಗತ್ತಿನಲ್ಲಿ ಒಂದು ಅಪರೂಪದ ಸನ್ನಿವೇಶ, Muslim ದೊರೆಯೊಬ್ಬರು ತನ್ನ ನೆಲದಲ್ಲಿ Hindu ದೇವಾಲಯ ಕಟ್ಟಲಿಕ್ಕೆ ಸಹಕಾರ ಮಾಡಿದ್ದಾರೆ. ಆ ದೇವಾಲಯದ ಆರ್ಕಿಟೆಕ್ಟ್ ಒಬ್ಬ ಕ್ರೈಸ್ತ ಕ್ಯಾಥೋಲಿಕ್, ಆ ದೇವಾಲಯದ ಆರ್ಕಿಟೆಕ್ಟ್ ಒಬ್ಬ ಕ್ರೈಸ್ತ ಕಥೋಲಿಕ್, ಅದರ ಕಾಂಟ್ರಾಕ್ಟರ್ ಒಬ್ಬ ಚೈನೀಸ್ ಧರ್ಮವನ್ನು ನಂಬದ ಒಬ್ಬ ಕಮ್ಯುನಿಸ್ಟ್, ಅದೇ ಅದರ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ ಶ್ರೀಲಂಕಾದ ಒಬ್ಬ ಬೌದ್ಧ ಧರ್ಮದವರು, ಅದರ ಇಡೀ ಮ್ಯಾನೇಜ್ಮೆಂಟ್ ಚೇರ್ಮನ್ ಒಬ್ಬ ಜೈನ ಧರ್ಮದವರು. ನೋಡಿ ಎಂತ ಒಂದು ಅದ್ಭುತವಾದಂತಹ ಸಂದೇಶ. ಆ ಒಂದು ಸುಂದರವಾದ ದೇವಾಲಯ ಕಟ್ಟಲು ಕೇವಲ ಹಿಂದೂಗಳು ಮಾತ್ರವಲ್ಲ, ಮುಸ್ಲಿಮರ ಸ್ಥಳ, ಹಿಂದೂಗಳ ದೇವಾಲಯ, ಕ್ರೈಸ್ತ ಆರ್ಕಿಟೆಕ್ಟ್, ಚೈನೀಸ್ ಕಾಂಟ್ರಾಕ್ಟರ್ ಕಮ್ಯುನಿಸ್ಟ್ ಮತ್ತು ಬೌದ್ಧ ಧರ್ಮದ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್. ಇದರಲ್ಲಿಯೇ ಇದೆ ಈ ಸಂದೇಶ. ನಾವು ಯಾಕೆ ಬಡಿದಾಡುಕೊಳ್ಳುವುದು? ಒಂದಾದರೂ ಇಡೀ ತುಳುನಾಡಿನಲ್ಲಿ ಯಾವುದೇ ಒಂದು ಚರ್ಚ್ ಅನ್ನ ತೋರಿಸಿ, ಅಲ್ಲಿ ಕೇವಲ ಕ್ರೈಸ್ತರು ಮಾತ್ರ ಅದರಲ್ಲಿ ಕೆಲಸ ಮಾಡಿದ್ದಾರೆ ಎಂಬ ಪ್ರೂಫ್ ಇರಲಿ. ಯಾವುದೇ ಒಂದು ದೇವಸ್ಥಾನವನ್ನ ತೋರಿಸಿ, ಅಲ್ಲಿ ಕ್ರಿಶ್ಚಿಯನ್, Muslim ಅಥವಾ ಬೇರೆ ಲೇಬರ್ಸ್ ಇಲ್ಲದೆ ಅದನ್ನ ಯಾರಾದರೂ ಕಟ್ಟಿದ್ದಾರ ನೋಡಿ. ಇಡೀ ವಿಶ್ವದಲ್ಲಿ ಯಾವುದಾದ್ರೂ ಒಂದು ಮಸೀದಿಯನ್ನ ನನಗೆ ತೋರಿಸಿ, ಎಲ್ಲಾ ಜಾತಿ ಧರ್ಮದವರು ಅಲ್ಲಿ ಇಲ್ಲದೆ ಅದು ಮೇಲೆ ಬಂದಿದ ಅಂತ ಎಲ್ಲಾದ್ರೂ ಒಂದು ಪ್ರೂಫ್ ಇದ್ರೆ ನನಗೆ ಕೇಳಿ. ಇಷ್ಟು ನಮಗೆ ಗೊತ್ತಿದ್ದು ಕೂಡ ನಾವು ಯಾಕೆ ಬಡಿದಾಡಿಕೊಳ್ತಿದ್ದೇವೆ? ನಮ್ಮದೇ ಧರ್ಮ ಮೇನ್, ನಾವೇ ಮುಖ್ಯ, ಬೇರೆಲ್ಲರೂ ಸೆಕೆಂಡ್ ಕ್ಲಾಸ್, ನಾವೆಲ್ಲರೂ ಫಸ್ಟ್ ಕ್ಲಾಸ್. ಈ ಕ್ರಿಸ್ಮಸ್ ಈ ವಿಶೇಷ ದಿನದಂದು ನಾನು ಬೈಬಲ್ ಆಧಾರಿತ ಸಂದೇಶವನ್ನ ನೀಡುವುದಿಲ್ಲ, ಯಾಕೆಂದ್ರೆ ಅದಕ್ಕೆ ಅಲ್ಲಿ ಫಾದರ್ ಇದ್ದಾರೆ. ಆದ್ರೆ ನಾನು ಇಷ್ಟೇ ಹೇಳ್ತಾ ಇದ್ದೇನೆ, ಏನು ಈ ಸಂತ ಮದರ್ ತೆರೇಸ ವಿಚಾರ ವೇದಿಕೆಯ ತತ್ವ ಇದೆ, ಅದು ಎಲ್ಲಾ ಹಬ್ಬಗಳನ್ನು ಎಲ್ಲರೂ ಜೊತೆಗೂಡಿ ಆಚರಣೆ ಮಾಡುವುದು. ಆ ಅದ್ಭುತವಾದಂತಹ ಆ ಸಂದೇಶವನ್ನ ನಾವು ಇವತ್ತು ಮನೆಗೆ ತೆಗೆದುಕೊಂಡು ಹೋಗುವ. ನಮಗೆ ನಮ್ಮ ಧರ್ಮ ದೊಡ್ಡದು, ಆದರೆ ಪರರ ಧರ್ಮ ಅಷ್ಟೇ ಇಂಪಾರ್ಟೆಂಟ್. ಯಾವತ್ತು ಕೂಡ ಬೇರೆ ಧರ್ಮದ ಬಗ್ಗೆ ಅವಹೇಳನ ಮಾಡುವುದು ಅಥವಾ ಅದನ್ನ ನಾವು ಚಿಕ್ಕದಾಗಿ ನೋಡುವುದು, ದಯಮಾಡಿ ಇನ್ನು ಮುಂದೆ ಆದ್ರೂ, ನಮ್ಗೊತ್ತು ಇಲ್ಲಿ ಸೇರಿದವರು ಯಾರು ಹಾಗೆ ಮಾಡಲ್ಲ, ಇನ್ನು ಮುಂದೆ ಅಂತವರ ಸಂಖ್ಯೆ ಕಡಿಮೆ ಆಗಲಿ ಎಂಬ ಒಂದು ವಿಶೇಷ ಆಸೆಯೊಂದಿಗೆ ನಾನು ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮವನ್ನು, ಅದ್ಭುತವಾದಂತಹ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುವಂತಹ ಅವಕಾಶವನ್ನು ನನಗೆ ನೀಡಿದ್ದಾರೆ. ನನಗೆ ತುಂಬಾ ಹೆಮ್ಮೆಯ ವಿಷಯ. ಯಾಕೆಂದ್ರೆ ನಾನು ಏನು ಹೇಳ್ತೇನೆ ಅದನ್ನ ಹಾಗೇನೆ ನಡೆಯುವಂತಹ ಪ್ರಯತ್ನ ಮಾಡ್ತೇನೆ. ಯಾಕೆಂದ್ರೆ ನನಗೆ ಮಾನವೀಯತೆ ಮೊದಲು, ಧರ್ಮ ನಂತರ. ಇದು ಈಗಲ್ಲ, ಈಗ ಅಲ್ಲ, ಅದೆಷ್ಟೋ ವರ್ಷಗಳಿಂದ ಪರಿಪಾಲಿಸಿ ಬಂದಿದ್ದೇನೆ. ನನಗೆ ಮಾನವೀಯತೆನೇ ಧರ್ಮ. ನನ್ನ ಧರ್ಮ ನಾನು ಆಚರಣೆ ಮಾಡುವುದು ನನ್ನ ಧರ್ಮ ನನ್ನ ಮನೆಯಲ್ಲಿ ಮತ್ತು ಚರ್ಚಲ್ಲಿ ಮಾತ್ರ. ಮೂರನೇ ಸ್ಥಳದಲ್ಲಿ ನನ್ನ ಧರ್ಮದ ಬಗ್ಗೆ ನಾನು ಯಾವತ್ತೂ ಕೂಡ ಮಾತಾಡಲ್ಲ. ಯಾಕಂದ್ರೆ ಅಲ್ಲಿ ಎಲ್ಲಾ ಧರ್ಮದವರು ಇರ್ತಾರೆ, ಎಲ್ಲಾ ಧರ್ಮದವರಿಗೆ ನಾವು ರೆಸ್ಪೆಕ್ಟ್ ನೀಡಬೇಕು. ಸೊ ರಾಯ್, ನಿಮ್ಮ ಮತ್ತು ನಿಮ್ಮ ಎಲ್ಲ ತಂಡದವರಿಗೆ ನಾನು ಅಭಿನಂದನೆ ಸಲ್ಲಿಸುತ್ತಾ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಇಂತಹ ಕಾರ್ಯಕ್ರಮಗಳು ಬರಲಿ ಅಂತ ಹೇಳಿ ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್ and happy Christmas.